ನಂಬರ್ ಐದು ನಂಬರ್ ಐದು ಸಂಖ್ಯಾಶಾಸ್ತ್ರದ ಪ್ರಕಾರವಾಗಿ ಬುಧನನ್ನು ಆಯ್ಕೆ ಮಾಡುತ್ತೇವೆ. ಬುಧನ ಗ್ರಹ ಯೋಗ ಬಲ ಹೇಗೆ ಅಂತಂದರೆ ಭೂಮಿಗೆ ಸಂಬಂಧಪಡುವಂಥದ್ದು, ವ್ಯಾಪಾರಕ್ಕೆ ಸಂಬಂಧಪಡುವಂಥದ್ದು ಮತ್ತು ಬಿಸ್ನೆಸ್ಗೆ ಸಂಬಂಧಪಡುವಂಥದ್ದು, ವಾಣಿಜ್ಯ ಕ್ಷೇತ್ರದಲ್ಲಿ ಯಾವುದೇ ಆಗಿರ್ಬೋದು. ಬುಧನ ಯೋಗ ಬಲ ಎಷ್ಟರ ಮಟ್ಟಿಗೆ ಅಂತಂದರೆ ತಾಳ್ಮೆ, ಭೂಮಿಯಷ್ಟೇ ತಾಳ್ಮೆ ಅನ್ನುವಂಥದ್ದು ತುಂಬಾ ಯೋಗ ಬಲ ಇರುತ್ತದೆ. ಹೀಗಿರುವಾಗ ಇವರ ವ್ಯಕ್ತಿ ಗುಣ, ಸ್ವಭಾವ, ಆಧಿಪತ್ಯ, ಆಲೋಚನಾ ಶಕ್ತಿ, ಮನಸ್ಸಿನ ಧೈರ್ಯ ಮತ್ತು ಹೃದಯಕ್ಕೆ ಸಂಬಂಧಪಡುವಂತಹ ಭಾವನಾತ್ಮಕಗಳು ಮತ್ತು ಇವರಿಂದ ಸಾವಿರಾರು ಜನಕ್ಕೆ ಉಪಯುಕ್ತ ಆಗುವಂತಹ ಗುಣಗಳನ್ನು ಹೊಂದಿರುತ್ತಾರೆ. ವಿಶೇಷವಾಗಿ ಎಂತಹ ಸಮಯ ಸಮಯ ಸಂದರ್ಭಗಳಲ್ಲೂ ಕೂಡ ತನ್ನ ತಾಳ್ಮೆಯನ್ನು ಕಳೆದುಕೊಳ್ಳದಿರಾನೆ ಪ್ರತಿಯೊಬ್ಬರಿಗೂ ಕೂಡ ಸರಿಸಮಾನವಾಗಿ ತನ್ನ ಮಾತಿನಿಂದ ಎಲ್ಲರಿಗೂ ಕೂಡ ಸಮಾಧಾನ ಆಗುವ ರೀತಿಯಲ್ಲಿ ಮಾತುಗಳನ್ನು ಹಾಡುವಂಥದ್ದು ಸ್ವಭಾವ ಹೊಂದಿರುತ್ತಾರೆ. ಮತ್ತು ಸಮಯಕ್ಕೆ ಸಂದರ್ಭಕ್ಕೆ ತಕ್ಕಂತೆಯೇ ಯಾವುದೇ ಕಷ್ಟಗಳು ತನಗೆ ಬಂದ್ರೂ ಕೂಡ ಇತರರಿಗೆ ಬಂದ್ರೂ ಕೂಡ ಸಾಲೋ ಅಂದರೆ ಆ ಸಮಸ್ಯೆಗಳನ್ನು ಪರಿಹಾರ ಮಾರ್ಗ ಅನ್ನುವಂಥದ್ದು ತೀಕ್ಷ್ಣವಾದ ಬುದ್ಧಿಯನ್ನು ಹೊಂದಿರುತ್ತಾರೆ. ನಂಬರ್ ಐದು ಬುಧ ಬುಧ ಗ್ರಹ ಹೇಗೆ ಈ ಸ್ವಭಾವ ಒಂದು ಹೊಂದಿರುತ್ತಾನೆ ಅಂತಂದರೆ, ಐದು ಅಂತಂದರೆ ಪ್ರಕೃತಿನಲ್ಲಿ ಪಂಚಭೂತಗಳು ಕೂಡ ಸ್ವಭಾವ ಹೇಗೋ ಅಷ್ಟು ಪ್ರಭಾವಗಳನ್ನು ಕೂಡ ಸ್ವಭಾವಗಳು ಕೂಡ ಹೊಂದಿರುತ್ತಾರೆ ನಂಬರ್ ಐದನಲ್ಲಿ ಜನನ ಆದಂಥವರು. ಇವರು ಸರ್ವೇ ಸಾಮಾನ್ಯವಾಗಿ ಆಗಲೇ ಹೇಳಿದಾಗೆ ಪ್ರತಿಯೊಬ್ಬರಿಗೂ ಕೂಡ ಉಪಕಾರ, ಪ್ರತಿಯೊಬ್ಬರ ಜೊತೆಲೂ ಕೂಡ ಹೊಂದಾಣಿಕೆ ಅನ್ನುವಂಥದ್ದು ಕೂಡ ಹೊಂದಿರುತ್ತಾರೆ. ಎಂತಹ ಸಮಯಕ್ಕೆ ಯಾರು ಉಪಯೋಗಕ್ಕೆ ಬರುತ್ತಾರೆ ಅನ್ನುವಂಥದ್ದು ಹೇಳೋಕ್ಕಾಗೋದಿಲ್ಲ. ಹಾಗೆ ಪ್ರತಿಯೊಬ್ಬರೂ ಕೂಡ ತನ್ನ ಹಿಡಿತದಲ್ಲಿ ಇಟ್ಕೊಳ್ಳೋದಕ್ಕೆ ಪ್ರತಿಯೊಬ್ಬರೂ ಕೂಡ ಇವರ ಮಾತನ್ನು ಕೇಳುವ ರೀತಿಯಲ್ಲಿ ಅಯಸ್ಕಾಂತ ಹೇಗೋ ಹಾಗೆ ಇವರ ಗುಣಗಳನ್ನು ಕೂಡ ಪ್ರತಿಯೊಬ್ಬರೂ ಕೂಡ ಇವರನ್ನು ಇಷ್ಟಪಡೋ ರೀತಿಯಲ್ಲಿ, ಇವರ ಮಾತುಗಳನ್ನು ಇಷ್ಟಪಡೋ ರೀತಿಯಲ್ಲಿ ನಡೆ ನುಡಿ ಅನ್ನುವಂಥದ್ದು ಗಾಂಭೀರ್ಯತೆ ಅನ್ನುವಂಥದ್ದು ಕೂಡ ಹೊಂದಿರುತ್ತಾರೆ. ಬುಧ ಗ್ರಹಕ್ಕೆ ಸಂಬಂಧಿಸಿದಂತಹ ಅಂದರೆ ನಂಬರ್ ಐದನಲ್ಲಿ ಜನನ ಆದಂಥವರು ಪ್ರತಿಯೊಬ್ಬರೂ ಕೂಡ ಶಿಕ್ಷಣ ಕ್ಷೇತ್ರದಲ್ಲಾಗಿರ್ಬೋದು, ಮಾಧ್ಯಮದಲ್ಲಾಗಿರ್ಬೋದು, ವ್ಯಾಪಾರ ವ್ಯವಹಾರಕ್ಕೆ ಸಂಬಂಧಪಡುವಂಥದ್ದಾಗಿರ್ಬೋದು ಮತ್ತು ಎಲ್ಲವನ್ನೂ ನಿಭಾಯಿಸುವಂತಹ ಶಕ್ತಿ ಗುರುವಿನ ಆಜ್ಞೆ ಅನ್ನುವಂಥದ್ದು ಇವರಿಗೆ ಸದಾ ಇರುತ್ತದೆ. ಕೆಲವು ಸಂದರ್ಭದಲ್ಲಿ ಎಷ್ಟೇ ಬುದ್ಧಿವಂತಿಕೆ ಇವರಿಗಿದ್ರೂ ಕೂಡ ಸಮಯ ಸಂದರ್ಭಕ್ಕೆ ತಕ್ಕಂತೆಯೇ ಕೆಲವು ತಾಳ್ಮೆ ಅನ್ನುವಂಥದ್ದು ಕಳ್ಕೊಳ್ಳುವುದರಿಂದ ಇವರಿಗೆ ನಷ್ಟವನ್ನು ಕೂಡ ಅನುಭವಿಸಬೇಕಾಗುತ್ತದೆ. ತಾಳ್ಮೆ ಇರುವಂಥದ್ದು ಮುಖಾಂತರದಿಂದಾನೇ ಮಿಸ್ಯೂಸ್ ಮಾಡಿಕೊಳ್ಳುವಂಥವರು ತುಂಬ ಇವರ ಹಿಂಭಾಗದಲ್ಲಿ ಇರುತ್ತಾರೆ. ಆದ ಕಾರಣದಿಂದ ಬುಧ ಗ್ರಹಕ್ಕೆ ಸಂಬಂಧಿಸಿದಂತೆಯೇ ಬೆಳ್ಳಿನಲ್ಲಿ ಉಪಯೋಗಿಸುವಂತಹ ಪ್ರತಿಯೊಂದು ಅಂಶನೂ ಕೂಡ ಇವರಿಗೆ ಉಪಯುಕ್ತವಾಗಿರುತ್ತದೆ, ಸಪೋರ್ಟ್ ಮಾಡುತ್ತದೆ. ಬೆಳ್ಳಿನಲ್ಲಿ ಮಾಡದಂತಹ ವಿಗ್ರಹಗಳು ಯಾವುದೇ ಇರಬಹುದು, ದೇವಸ್ಥಾನಗಳಿಗೆ ದಾನವಾಗಿ ಕೊಟ್ಟಾಗ ಇವರಿಗೆ ಉಪಯುಕ್ತವಾದಂತಹ ಫಲಾಫಲಗಳನ್ನು ಇವರಿಗೆ ದಕ್ಕುತ್ತದೆ.